ಓಂ ಶಾಂತಿ. ಮುರಳಿಯ ದಿನಾಂಕ 3/3/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈ ಬೇಹದ್ದಿನ ನಾಟಕವನ್ನು ಸದಾ ಸ್ಮೃತಿಯಲ್ಲಿ ಇಟ್ಟುಕೊಳ್ಳಿ, ಆಗ ಅಪಾರ ಖುಷಿ ಇರುವುದು. ಈ ನಾಟಕದಲ್ಲಿ ಯಾರೆಲ್ಲ ಒಳ್ಳೆಯ ಪುರುಷಾರ್ಥಿಗಳು ಮತ್ತು ಅನನ್ಯ ಮಕ್ಕಳಿದ್ದಾರೆ ಅವರ ಪೂಜೆಯೂ ಸಹ ಅಧಿಕವಾಗಿ ಆಗುವುದು. ಪ್ರಶ್ನೆ: ಯಾವ ಸ್ಮೃತಿ ಪ್ರಪಂಚದ ಎಲ್ಲ ದುಃಖಗಳಿಂದ ಮುಕ್ತ ಮಾಡುತ್ತದೆ? ಹರ್ಷಿತರಾಗಿರುವ ಯುಕ್ತಿ ಏನಾಗಿದೆ? ಉತ್ತರ: ಸದಾ ಸ್ಮೃತಿ ಇರಲಿ. ಈಗ ನಾವು ಭವಿಷ್ಯ ಹೊಸ ಪ್ರಪಂಚದಲ್ಲಿ ಹೋಗುತ್ತಿದ್ದೇವೆ. ಭವಿಷ್ಯದ ಖುಷಿಯಲ್ಲಿ ಇರಿ, ಆಗ ದುಃಖ ಮರೆತು ಹೋಗುತ್ತದೆ. ವಿಘ್ನಗಳ ಪ್ರಪಂಚದಲ್ಲಿ ವಿಘ್ನಗಳಂತೂ ಬಂದೇ ಬರುತ್ತವೆ, ಆದರೆ ಸ್ಮೃತಿ ಇರಬೇಕು. ಈ ಪ್ರಪಂಚದಲ್ಲಿ ನಾವು ಸ್ವಲ್ಪ ದಿನಗಳಿಗಾಗಿ ಇರುತ್ತೇವೆ ಅಂದಾಗ ಹರ್ಷಿತರಾಗಿರಬೇಕು. ಗೀತೆ: ಏಳಿರಿ ಪ್ರಿಯತಮೆಯರೇ ಎದ್ದೋಳಿ. ಓಂ ಶಾಂತಿ. ಈ ಹಾಡು ಬಹಳ ಚೆನ್ನಾಗಿದೆ. ಈ ಹಾಡನ್ನು ಕೇಳುವುದರಿಂದಲೇ ಮೇಲಿಂದ ಕೆಳಗೆ ಅಂದರೆ 84 ಜನ್ಮಗಳ ರಹಸ್ಯ ಬುದ್ಧಿಯಲ್ಲಿ ಬರುವುದು. ಇದನ್ನು ಸಹ ತಾವು ಮಕ್ಕಳಿಗೆ ತಿಳಿಸಲಾಗಿದೆ. ತಾವು ಯಾವಾಗ ಮೇಲಿಂದ ಬರುತ್ತೀರಾ ಅಂದರೆ ವಯ ಸೂಕ್ಷ್ಮವತನದಿಂದ ಬರುವುದಿಲ್ಲ. ಈಗ ಸೂಕ್ಷ್ಮವತನವನ್ನು ದಾಟಿ ಹೋಗುತ್ತೀರಾ. ಸೂಕ್ಷ್ಮವತನವನ್ನ ಬಾಬಾರವರು ಈಗಲೇ ತೋರಿಸುತ್ತಾರೆ. ಸತ್ಯಯುಗ ತ್ರೇತಾಯುಗದಲ್ಲಿ ಈ ಜ್ಞಾನದ ಮಾತುಗಳು ಇರುವುದಿಲ್ಲ, ಯಾವುದೇ ಚಿತ್ರವೂ ಇರುವುದಿಲ್ಲ. ಭಕ್ತಿ ಮಾರ್ಗದಲ್ಲಂತೂ ಅಪಾರವಾದ ಚಿತ್ರಗಳಿವೆ. ದೇವಿಯರ ಪೂಜೆ ಬಹಳ ನಡೆಯುತ್ತದೆ. ದುರ್ಗಾ, ಕಾಳಿ, ಸರಸ್ವತಿ, ಹೀಗೆ ಅನೇಕ ದೇವಿಯರಿದ್ದಾರೆ. ಆದರೆ ಎಲ್ಲ ರೂಪಗಳು ಒಬ್ಬರದೇ ಆಗಿದೆ. ಆದರೆ ಹೆಸರುಗಳು ನೋಡಿ ಎಷ್ಟಿಟ್ಟಿದ್ದಾರೆ. ಯಾರು ಒಳ್ಳೆಯ ಪುರುಷಾರ್ಥ ಮಾಡುತ್ತಾರೆ, ಅನನ್ಯ ಮಕ್ಕಳಿದ್ದಾರೆ, ಅವರ ಪೂಜೆಯೂ ಸಹ ಜಾಸ್ತಿ ಆಗುವುದು. ತಾವು ತಿಳಿದುಕೊಂಡಿದ್ದೀರಾ, ನಾವೇ ಪೂಜ್ಯರಿಂದ ಪೂಜಾರಿಗಳಾಗಿ ನಮ್ಮ ಮತ್ತು ಬಾಬಾರವರ ಪೂಜೆ ಮಾಡುತ್ತೇವೆ. ಈ ಬಾಬಾರವರು ಸಹ ನಾರಾಯಣನ ಪೂಜೆ ಮಾಡ್ತಿದ್ರಲ್ವ? ಅದ್ಭುತವಾದ ಆಟವಾಗಿದೆ. ಹೇಗೆ ನಾಟಕ ನೋಡುವುದರಿಂದ ಖುಷಿಯಾಗತ್ತಲ್ವ, ಹಾಗೆಯೇ ಇದು ಸಹ ಬೇಹದ್ದಿನ ನಾಟಕವಾಗಿದೆ. ಇದನ್ನು ಯಾರೂ ತಿಳಿದುಕೊಂಡಿಲ್ಲ. ನಿಮ್ಮ ಬುದ್ಧಿಯಲ್ಲಿ ಈಗ ಪೂರ್ತಿ ಡ್ರಾಮಾದ ರಹಸ್ಯವಿದೆ. ಈ ಪ್ರಪಂಚದಲ್ಲಿ ಎಷ್ಟು ಅಪಾರವಾದ ದುಃಖವಿದೆ ತಮಗೆ ಗೊತ್ತು. ಈಗ ಸ್ವಲ್ಪ ಸಮಯವಿದೆ, ನಾವು ಹೊಸ ಪ್ರಪಂಚದಲ್ಲಿ ಹೋಗುತ್ತಿದ್ದೇವೆ. ಭವಿಷ್ಯದ ಖುಷಿ ಇದ್ದಾಗ ಈ ದುಃಖವನ್ನು ಹಾರಿಸುತ್ತದೆ, ಅಂದ್ರೆ ಮರೆಯುತ್ತೀರಾ. ಬರೀತಾರೆ ಬಾಬಾ, ಬಹಳ ವಿಘ್ನಗಳು ಬರುತ್ತೆ, ನಷ್ಟ ಆಗತ್ತೆ ಅಂತ ಕೆಲವು ಮಕ್ಕಳು ಬಾಬರೂರಿಗೆ ಬರೀತಾರೆ. ಬಾಬಾ ಹೇಳುತ್ತಾರೆ, ವಿಘ್ನಗಳಂತೂ ಬಂದೇ ಬರುತ್ತದೆ. ಇವತ್ತು ಲಕ್ಷಾಧೀಶರಾಗಿದ್ದಾರೆ, ನಾಳೆ ಕಕ್ಪತಿ ಆಗ್ಬಿಡ್ತಾರೆ, ಏನೂ ಇರುವುದಿಲ್ಲ. ತಮಗಂತೂ ಭವಿಷ್ಯದ ಖುಷಿಯಲ್ಲಿ ಇರಬೇಕು. ಇದಿರುವುದೇ ರಾವಣನ ಆಸುರಿ ಪ್ರಪಂಚವಾಗಿದೆ. ನಡೆಯುತ್ತಾ ನಡೆಯುತ್ತಾ ಒಂದಲ್ಲ ಒಂದು ವಿಘ್ನವಂತೂ ಬಂದೇ ಬರುತ್ತದೆ. ಈ ಪ್ರಪಂಚದಲ್ಲಿ ಬಾಕಿ ಸ್ವಲ್ಪ ದಿನಗಳೇ ಇದೆ. ನಾವು ಅಪಾರವಾದ ಸುಖದ ಪ್ರಪಂಚದಲ್ಲಿ ಹೋಗುತ್ತೇವೆ. ಬಾಬಾ ಹೇಳ್ತಾರೆ ಅಲ್ವಾ, ನಿನ್ನೆ ಕಪ್ಪಾಗಿದ್ದೀರಿ, ಹಳ್ಳಿಗಳವರಾಗಿದ್ರಿ, ಅಂದ್ರೆ ಬಡವರಾಗಿದ್ರಿ. ಈಗ ತಂದೆ ನಮಗೆ ಜ್ಞಾನವನ್ನ ಕೊಟ್ಟು ಸುಂದರರನ್ನಾಗಿ ಸಿರಿವಂತರನ್ನಾಗಿ ಮಾಡುತ್ತಿದ್ದಾರೆ. ತಮಗೆ ಗೊತ್ತಿದೆ, ತಂದೆ ಬೀಜ ರೂಪವಾಗಿದ್ದಾರೆ, ಸತ್ಯವಾಗಿದ್ದಾರೆ, ಚೈತನ್ಯವಾಗಿದ್ದಾರೆ. ಅವರಿಗೆ ಸುಪ್ರೀಂ ಸೋಲ್ ಎಂದು ಹೇಳಲಾಗುವುದು. ಅವರು ಶ್ರೇಷ್ಠಾತಿ ಶ್ರೇಷ್ಠವಾಗಿರುವವರಾಗಿದ್ದಾರೆ. ಪುನರ್ಜನ್ಮದಲ್ಲಿ ಬರುವುದಿಲ್ಲ. ನಾವೆಲ್ಲರೂ ಜನನ ಮರಣದಲ್ಲಿ ಬರುತ್ತೇವೆ. ಅವರು ರಿಸರ್ವ್ಡ್ ಇರ್ತಾರೆ. ಶಿವತಂದೆ ಜನನ ಮರಣದ ಚಕ್ರದಲ್ಲಿ ಬರುವುದಿಲ್ಲ. ಬಾಬರವರು ಅಂತಿಮದಲ್ಲಿ ಬಂದು ನಾವೆಲ್ಲ ಮಕ್ಕಳಿಗೆ ಸದ್ಗತಿ ಕೊಡುತ್ತಾರೆ. ತಾವು ಭಕ್ತಿ ಮಾರ್ಗದಲ್ಲಿ ಜನ್ಮ ಜನ್ಮಾಂತರಗಳಿಂದ ಗಾಯನ ಮಾಡುತ್ತಾ ಬಂದಿದ್ದೀರಾ. ಬಾಬಾ, ತಾವು ಬಂದರೆ ನಾವು ನಿಮ್ಮವರಾಗುತ್ತೇವೆ. ನನಗಂತೂ ಒಬ್ಬ ತಂದೆಯ ವಿನಃ ಮತ್ಯಾರೂ ಇಲ್ಲ ಎಂದು ಗಾಯನ ಮಾಡುತ್ತಾ ಬಂದಿದ್ದೀರಾ. ನಾವು ಬಾಬಾರವರ ಜೊತೆಯಲ್ಲಿಯೇ ಹೋಗುತ್ತೇವೆ ಎಂದು. ಇದಂತೂ ದುಃಖದ ಪ್ರಪಂಚವಾಗಿದೆ. ಭಾರತ ಎಷ್ಟು ಬಡ ದೇಶವಾಗಿದೆ. ತಂದೆ ಹೇಳುತ್ತಾರೆ, ನಾನು ಭಾರತವನ್ನೇ ಶ್ರೀಮಂತ ದೇಶವನ್ನಾಗಿ ಮಾಡಿದ್ದೆ, ನಂತರ ರಾವಣ ನರಕವನ್ನಾಗಿ ಮಾಡಿದ್ದಾರೆ. ಈಗ ತಾವು ಮಕ್ಕಳು ತಂದೆಯ ಸನ್ಮುಖದಲ್ಲಿ ಕುಳಿತಿದ್ದೀರಾ. ಗೃಹಸ್ಥ ವ್ಯವಹಾರದಲ್ಲಿಯೂ ಬಹಳಷ್ಟು ಜನ ಇರುತ್ತೀರಾ. ಎಲ್ಲರೂ ಇಲ್ಲಿಯೇ ಕುಳಿತುಕೊಳ್ಳಲಾಗುವುದಿಲ್ಲ. ಗೃಹಸ್ಥ ವ್ಯವಹಾರದಲ್ಲಿ ಇರಿ, ಬಲೆ ಬಣ್ಣದ ವಸ್ತ್ರಗಳನ್ನು ಧರಿಸಿರಿ. ಯಾರು ಹೇಳ್ತಾರೆ ಬಿಳಿಯ ವಸ್ತ್ರಗಳನ್ನೇ ಧರಿಸಿರಿ ಎಂದು? ಬಾಬರವರು ಎಂದಿಗೂ ಯಾರಿಗೂ ಈ ರೀತಿ ಹೇಳುವುದಿಲ್ಲ, ಕಲರ್ ಬಟ್ಟೆ ಹಾಕ್ಕೊಳ್ಬಾರ್ದು, ಬಿಳಿಯ ಬಟ್ಟೆಯನ್ನೇ ಧರಿಸ್ಬೇಕು, ಗೃಹಸ್ಥದಲ್ಲಿ ಇರಬಾರ್ದು ಎಂದು ಏನು ಹೇಳುವುದಿಲ್ಲ. ಗೃಹಸ್ಥದಲ್ಲಿ ಬಲೆ ಇರಿ, ಬಣ್ಣದ ಬಟ್ಟೆಗಳನ್ನ ಹಾಕಿಕೊಳ್ಳಿ, ಆದ್ರೆ ತಂದೆಯ ಶ್ರೇಷ್ಠ ಮತದಂತೆ ನಡೆಯಿರಿ. ನಿಮ್ಗೆ ಇಷ್ಟ ಆಗಲ್ಲ ಕಲರ್ ಬಟ್ಟೆ ಅಂದಾಗ ಬಿಳಿಯ ವಸ್ತ್ರಗಳನ್ನ ಧರಿಸಿರಿ. ಇಲ್ಲಿ ತಾವು ಬಲೆ ಬಿಳಿಯ ವಸ್ತ್ರಗಳನ್ನ ಧರಿಸಿರ್ತೀರಾ, ಆದ್ರೆ ಬಣ್ಣದ ಬಟ್ಟೆಗಳನ್ನ ಧರಿಸುವಂತಹವರು ಬಣ್ಣದ ವಸ್ತ್ರಗಳಲ್ಲಿದ್ರೂ ಕೂಡ ಅನೇಕ ಆತ್ಮರ ಕಲ್ಯಾಣವನ್ನ ಮಾಡಬಹುದು. ಮಾತೆಯರು ತಮ್ಮ ಪತಿಗೂ ಸಹ ತಿಳಿಸಬಹುದು, ಭಗವಾನ ವಾಚ ಆಗಿದೆ ಪವಿತ್ರರಾಗಬೇಕೆಂದು.
ದೇವತೆಯರು ಪವಿತ್ರವಾಗಿರುತ್ತಾರೆ, ಆದ್ದರಿಂದಲೇ ದೇವಿ ದೇವತೆಗಳ ಮುಂದೆ ತಲೆಬಾಗುತ್ತಾರೆ. ಪವಿತ್ರರಾಗಿರುವುದು ತುಂಬ ಒಳ್ಳೆಯದಲ್ವಾ? ಈಗ ತಾವು ತಿಳಿದುಕೊಂಡಿದ್ದೀರಾ ಸೃಷ್ಟಿಯ ಅಂತ್ಯವಾಗಲಿದೆ. ಜಾಸ್ತಿ ಹಣ ಇಟ್ಟುಕೊಂಡು ಏನು ಮಾಡುತ್ತೀರಾ? ಈ ಕಾಲದಲ್ಲಿ ಬಹಳಷ್ಟು ಕಳ್ಳತನಗಳಾಗತ್ತೆ, ಲಂಚಕೋರರು ಬಹಳಷ್ಟು ಜನ ಇದ್ದಾರೆ. ಈ ಸಮಯದ ಗಾಯನವಾಗಿದೆ. ಕೆಲವ್ರದ್ದು ಮಣ್ಣಿನಲ್ಲಿ ಮುಚ್ಚಿ ಹೋಯಿತು, ಕೆಲವ್ರದ್ದು ಟ್ಯಾಕ್ಸ್ ರೂಪದಲ್ಲಿ ಸರ್ಕಾರ ತಗೊಂಡ್ಬಿಡತ್ತೆ, ಇನ್ ಕೆಲವ್ರದನ್ನ ಕಳ್ಳಕಾಕರು ದೋಚ್ಕೊಂಡು ಹೋಗ್ತಾರೆ. ಯಾರು ಈಶ್ವರಿಯ ಕಾರ್ಯದಲ್ಲಿ ಸಫಲ ಮಾಡಿಕೊಳ್ಳುತ್ತಾರೆ ಅವರದಷ್ಟೇ ಭವಿಷ್ಯ ತಯಾರಾಗತ್ತೆ. ದನಿಯ ಹೆಸರಿನಲ್ಲಿ ಅಂದ್ರೆ ಮಾಲೀಕ ಶಿವ ತಂದೆಯ ಹೆಸರಿನಲ್ಲಿ ಯಾರು ಖರ್ಚು ಮಾಡ್ತಾರೆ ಅವರದಷ್ಟೇ ಸಫಲ ಆಗತ್ತೆ. ಈಗ ದನಿ ಮಾಲೀಕ ಅಂತೂ ಸನ್ಮುಖದಲ್ಲಿದ್ದಾರೆ. ಬುದ್ಧಿವಂತ ಮಕ್ಕಳು ತಮ್ಮೆಲ್ಲವನ್ನ ತಂದೆಯ ಹೆಸರಿನಲ್ಲಿ ಸಫಲ ಮಾಡಿಕೊಳ್ಳುತ್ತಾರೆ. ಮನುಷ್ಯರಂತೂ ಎಲ್ಲರೂ ಪತಿತರು ಪತಿತರಿಗೆ ದಾನ ಮಾಡುತ್ತಾರೆ. ಇಲ್ಲಂತೂ ಪುಣ್ಯಾತ್ಮರದೇ ತೆಗೆದುಕೊಳ್ಳಲಾಗುವುದು. ಬ್ರಾಹ್ಮಣ ಮಕ್ಕಳ ವಿನಃ ಬೇರೆ ಯಾರ ಜೊತೆಯಲ್ಲಿಯೂ ಯಾವುದೇ ಕನೆಕ್ಷನ್ ಇಲ್ಲ. ತಾವಂತೂ ಪುಣ್ಯಾತ್ಮರಾಗಿದ್ದೀರಾ, ತಾವು ಪುಣ್ಯದ ಕಾರ್ಯಗಳನ್ನೇ ಮಾಡುತ್ತೀರಾ. ಅಂದ್ರೆ ಇಲ್ಲಿ ಪತಿತರೇ ಯಾರ್ದೂ ಕೂಡ ಈಶ್ವರಿಯ ಕಾರ್ಯದಲ್ಲಿ ಸಫಲವಾಗುವುದಿಲ್ಲ. ಬಾಬರೂರು ಪುಣ್ಯಾತ್ಮಗಳಿಂದಲೇ ಸೇವೆಯನ್ನು ತೆಗೆದುಕೊಳ್ಳುತ್ತಾರೆ. ತಾವಂತೂ ಬಾಬರುವರ ಮಕ್ಕಳು ಪುಣ್ಯದ ಕಾರ್ಯವನ್ನೇ ಮಾಡುತ್ತೀರಾ. ಇಲ್ಲಿ ಬಾಬರೂರ ಮನೆಯನ್ನ ನಿರ್ಮಾಣ ಮಾಡಲಾಗತ್ತೆ, ಅದು ಸಹ ತಾವು ಮಕ್ಕಳಿಗಾಗಿಯೇ, ತಾವು ಇರಲು ಸೇವೆಗಾಗಿ. ಪಾಪದ್ದು ಇಲ್ಲಂತೂ ಮಾತೇ ಇಲ್ಲ. ಏನೆಲ್ಲ ಹಣ ತಾವು ತೊಡಗಿಸುತ್ತೀರಾ, ಭಾರತವನ್ನ ಸ್ವರ್ಗವನ್ನಾಗಿ ಮಾಡಲು ಖರ್ಚು ಮಾಡುತ್ತೀರಾ. ತಮ್ಮ ಹೊಟ್ಟೆಗೂ ಸಹ ಬಟ್ಟೆ ಕಟ್ಟಿಕೊಂಡು ಹೇಳ್ತೀರಾ, ಬಾಬಾ ನಮ್ಮ ಈ ಒಂದು ಇಟ್ಟಿಗೆಯನ್ನ ಈ ಕಾರ್ಯದಲ್ಲಿ ತೊಡಗಿಸಿರಿ, ಆಗಲೇ ನಾವು ಅಲ್ಲಿ ಮಹಲನ್ನು ಪಡೆದುಕೊಳ್ಳಲು ಸಾಧ್ಯ ಎಂದು. ಎಷ್ಟು ಬುದ್ಧಿವಂತ ಮಕ್ಕಳಿದ್ದೀರಾ. ಕಲ್ಲುಗಳ ಬದಲಾಗಿ ಚಿನ್ನ ಸಿಗತ್ತೆ, ವಜ್ರಗಳು ಸಿಗತ್ತೆ. ಸಮಯವಂತೂ ಬಾಕಿ ಸ್ವಲ್ಪ ಇದೆ ಅಂದಾಗ ಎಷ್ಟು ಸರ್ವಿಸ್ ಮಾಡಬೇಕು. ಪ್ರದರ್ಶನಿ ಮೇಳಗಳ ಸೇವೆಯಂತೂ ವೃದ್ಧಿಯಾಗುತ್ತಾ ಇರುವುದು. ಕೇವಲ ತಾವು ಮಕ್ಕಳು ತೀಕ್ಷ್ಣವಾಗಬೇಕು ಸೇವೆ ಮಾಡಲು. ಬೇಹದ್ದಿನ ತಂದೆಗೆ ಕೆಲವರು ಮಕ್ಕಳಾಗುವುದೇ ಇಲ್ಲ, ಮೋಹವನ್ನ ಬಿಡುವುದೇ ಇಲ್ಲ. ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನು ಸ್ವರ್ಗದಲ್ಲಿ ಕಳುಹಿಸಿದ್ದೆ, ಈಗ ಪುನಃ ತಮ್ಮನ್ನು ಸ್ವರ್ಗಕ್ಕಾಗಿ ತಯಾರು ಮಾಡಲಾಗುತ್ತಿದೆ. ಒಂದು ವೇಳೆ ಶ್ರೀಮತದಂತೆ ನಡೆದಿದ್ದೆ ಆದರೆ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಈ ಮಾತುಗಳನ್ನ ಮತ್ಯಾರೂ ಸಹ ತಿಳಿಸಲು ಸಾಧ್ಯವಿಲ್ಲ.
ಪೂರ್ತಿ ಸೃಷ್ಟಿ ಚಕ್ರ ತಾವು ಮಕ್ಕಳ ಬುದ್ಧಿಯಲ್ಲಿ ಇದೆ. ಮೂಲವತನ, ಸೂಕ್ಷ್ಮವತನ, ಸ್ಥೂಲವತನ. ತಂದೆ ಹೇಳುತ್ತಾರೆ, ಮಕ್ಕಳೇ ಸ್ವದರ್ಶನ ಚಕ್ರಧಾರಿಗಳಾಗಿರಿ, ಅನ್ಯರಿಗೂ ಈ ಜ್ಞಾನವನ್ನು ತಿಳಿಸುತ್ತಾ ಇರಿ. ಈ ವ್ಯಾಪಾರ ನೋಡಿ ಹೇಗಿದೆ. ಸ್ವಯಂ ಧನವಂತರು ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಾ, ಅನ್ಯರನ್ನು ಸಹ ತಯಾರು ಮಾಡುತ್ತೀರಾ. ಬುದ್ಧಿಯಲ್ಲಿ ಇದೇ ಇರಬೇಕು, ಅನ್ಯರಿಗೆ ಹೇಗೆ ಮಾರ್ಗವನ್ನು ತೋರಿಸುವುದು. ಡ್ರಾಮಾನುಸಾರವಾಗಿ ಏನೆಲ್ಲ ಕಳೆದು ಹೋಗಿದೆ ಅದೆಲ್ಲ ಡ್ರಾಮಾ. ಸೆಕೆಂಡ್ ನಂತರ ಸೆಕೆಂಡ್ ಏನಾಗತ್ತೆ ಅದನ್ನು ನಾವು ಸಾಕ್ಷಿಯಾಗಿ ನೋಡಬೇಕು. ತಾವು ಮಕ್ಕಳಿಗೆ ತಂದೆಯಿಂದ ದಿವ್ಯ ದೃಷ್ಟಿ ಸಿಕ್ಕಿದೆ. ದಿವ್ಯ ದೃಷ್ಟಿಯಿಂದ ತಂದೆ ಸಾಕ್ಷಾತ್ಕಾರವನ್ನು ಮಾಡಿಸುತ್ತಾರೆ. ಮುಂದೆ ಹೋಗುತ್ತಾ ತಮಗೆ ಬಹಳಷ್ಟು ಸಾಕ್ಷಾತ್ಕಾರಗಳಾಗುತ್ತವೆ. ಮನುಷ್ಯರು ದುಃಖದಲ್ಲಿ ತ್ರಾಹಿ ತ್ರಾಹಿ ಮಾಡುತ್ತಾರೆ, ಹಾಹಾಕಾರ ಮಾಡುತ್ತಿರುತ್ತಾರೆ. ತಾವು ಖುಷಿಯಲ್ಲಿ ಚಪ್ಪಾಳೆ ಹೊಡೆಯುತ್ತಿರುತ್ತೀರಾ. ನಾವು ಮನುಷ್ಯರಿಂದ ದೇವತೆಗಳಾಗುತ್ತೇವೆ ಅಂದಾಗ ಅವಶ್ಯವಾಗಿ ಹೊಸ ಪ್ರಪಂಚ ಬೇಕು. ಅದಕ್ಕಾಗಿ ವಿನಾಶ ಸನ್ಮುಖದಲ್ಲಿ ನಿಂತಿದೆ. ಇದಂತೂ ಒಳ್ಳೆಯದೇ ಅಲ್ವಾ? ಮನುಷ್ಯರು ತಿಳಿದುಕೊಳ್ಳುತ್ತಾರೆ, ಪರಸ್ಪರದಲ್ಲಿ ಕಲಹವಾಗಬಾರದು, ಎಲ್ಲರೂ ಶಾಂತವಾಗಬೇಕೆಂದು. ಆದರೆ ಡ್ರಾಮದಲ್ಲಿ ಎಲ್ಲವೂ ನಿಗದಿಯಾಗಿದೆ. ಎರಡು ಮಂಗಗಳು ಪರಸ್ಪರದಲ್ಲಿ ಜಗಳ ಮಾಡಿಕೊಳ್ಳುತ್ತೆ, ಬೆಣ್ಣೆ ಮಧ್ಯದಲ್ಲಿ ಮೂರನೆಯವರಿಗೆ ಸಿಗುತ್ತದೆ ಅಂದಾಗ ಈಗ ತಂದೆ ಹೇಳುತ್ತಾರೆ, ತಂದೆಯಾದ ನನ್ನನ್ನು ನೆನಪು ಮಾಡಿರಿ, ಬೇರೆ ಎಲ್ಲರಿಗೂ ಮಾರ್ಗ. ಈಗ ತಂದೆ ಹೇಳುತ್ತಾರೆ, ನಾನು ತಂದೆಯನ್ನು ನೆನಪು ಮಾಡಿರಿ ಮತ್ತು ಎಲ್ಲರಿಗೂ ಮಾರ್ಗವನ್ನು ತೋರಿಸಿರಿ. ಬಲೆ ಸಾಧಾರಣವಾಗಿರಿ, ನಿಮ್ಮ ಆಹಾರವೂ ಕೂಡ ಸಾಧಾರಣವಾಗಿರಲಿ. ಕೆಲವೊಮ್ಮೆ ಆತಿಥ್ಯ ಮಾಡಬೇಕಾಗುತ್ತದೆ. ಯಾವ ಭಂಡಾರದಿಂದ ತಿನ್ನುತ್ತೀರಾ? ಹೇಳ್ತಾರೆ ಬಾಬಾ ಇದೆಲ್ಲ ನಿಮ್ಮದು ಎಂದು. ಬಾಬಾ ಹೇಳ್ತಾರೆ ಮಕ್ಕಳೇ ಟ್ರಸ್ಟಿಯಾಗಿ ಸಂಭಾಲನೆ ಮಾಡಿ ಎಂದು. ಮಕ್ಕಳು ಹೇಳ್ತಾರೆ ಬಾಬಾ ಏನೆಲ್ಲ ನಮ್ಮ ಬಳಿ ಇದೆ ಇದೆಲ್ಲ ನೀವು ಕೊಟ್ಟಿದ್ದೀರಾ ಎಂದು. ಭಕ್ತಿ ಮಾರ್ಗದಲ್ಲಿ ಕೇವಲ ಹೇಳಲಿಕ್ಕಷ್ಟೇ ಹೇಳ್ತಾರೆ. ಬಾಬಾ ಹೇಳ್ತಾರೆ, ಈಗ ನಾನು ನಿಮ್ಗೆ ಹೇಳುತ್ತಿದ್ದೇನೆ ಟ್ರಸ್ಟಿಯಾಗಿರಿ. ಈಗ ನಾನು ಸನ್ಮುಖದಲ್ಲಿದ್ದೇನೆ, ನಾನು ಸಹ ಟ್ರಸ್ಟಿಯಾಗಿದ್ದೇನೆ, ನಿಮ್ಮನ್ನು ಸಹ ಟ್ರಸ್ಟಿಗಳನ್ನಾಗಿ ಮಾಡಿದ್ದೇನೆ. ಏನೇ ಮಾಡಿದರೂ ಸಹ ತಂದೆಯನ್ನು ಕೇಳಿ ಮಾಡಿ, ಶ್ರೀಮತದಂತೆ ಮಾಡಿರಿ. ಬಾಬಾ ಪ್ರತಿ ಮಾತಿನಲ್ಲಿ ಸಲಹೆ ಕೊಡುತ್ತಿರುತ್ತಾರೆ. ಬಾಬಾ ಮನೆ ನಿರ್ಮಾಣ ಮಾಡುವುದ, ಈ ಕಾರ್ಯ ಮಾಡುವುದ, ಆ ಕಾರ್ಯ ಮಾಡುವುದ, ಬಾಬ್ರೂರನ್ನ ಕೇಳಬೇಕು. ಬಾಬಾ ಹೇಳ್ತಾರೆ ಬಲೆ ಮಾಡಿ, ಬಾಕಿ ಪಾಪಾತ್ಮಗಳಿಗೆ ಏನನ್ನು ಕೊಡಬೇಡಿ. ಒಂದು ವೇಳೆ ನಿಮ್ಮ ಮಕ್ಕಳು ಜ್ಞಾನ ಮಾರ್ಗದಲ್ಲಿ ನಡೆಯುತ್ತಿಲ್ಲ, ವಿವಾಹ ಮಾಡಿಕೊಳ್ಳಲು ಬಯಸುತ್ತಾರೆಂದರೆ ನೀವೇನು ಮಾಡಲು ಸಾಧ್ಯ?
ತಂದೆಯಂತೂ ತಿಳಿಸ್ಕೊಡ್ತಾರೆ ತಾವ್ಯಾಕೆ ಅಪವಿತ್ರರಾಗುತ್ತೀರಾ ಎಂದು. ಆದರೆ ಅವರ ಅದೃಷ್ಟದಲ್ಲೇ ಇಲ್ಲವೆಂದರೆ ಪತಿತರಾಗುತ್ತಾರೆ. ಅನೇಕ ಪ್ರಕಾರದ ಕೇಸುಗಳು ಈ ರೀತಿ ನಡೀತಿರತ್ತೆ. ಪವಿತ್ರರಾಗಿದ್ದರೂ ಸಹ ಕೆಲವೊಮ್ಮೆ ಮಾಯೆಯ ಪೆಟ್ಟು ಬೀಳುತ್ತದೆ, ಕೆಟ್ಟು ಹೋಗುತ್ತಾರೆ. ಮಾಯೆ ಬಹಳ ಪ್ರಬಲವಾಗಿದೆ. ಅವರು ಸಹ ಕಾಮವಿಕಾರಕ್ಕೆ ವಶವಾಗುತ್ತಾರೆ. ಮತ್ತೆ ಹೇಳಲಾಗತ್ತೆ ಡ್ರಾಮಾ, ಡ್ರಾಮಾದ ವಿಧಿ ಎಂದು. ಈ ಗಳಿಗೆಯವರೆಗೆ ಏನೆಲ್ಲ ನಡೀತು ಕಲ್ಪದ ಮೊದಲು ನಡೆದಿತ್ತು, ನಥಿಂಗ್ ನ್ಯೂ, ಇದೇನು ಹೊಸದಲ್ಲ. ಒಳ್ಳೆಯದು. ಕೆಲಸ ಮಾಡುವುದರಲ್ಲಿ ವಿಘ್ನ ಬರತ್ತಾ? ಹೊಸ ಮಾತೇನಲ್ಲ. ನಾವಂತೂ ತನು ಮನ ಧನದಿಂದ ಭಾರತವನ್ನ ಅವಶ್ಯವಾಗಿ ಸ್ವರ್ಗವನ್ನಾಗಿ ಮಾಡಬೇಕು. ಎಲ್ಲವನ್ನೂ ತಂದೆಗೆ ಸ್ವಾಹ ಮಾಡಬೇಕು. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಶ್ರೀಮತದಂತೆ ಭಾರತದ ಆತ್ಮಿಕ ಸೇವೆ ಮಾಡುತ್ತಿದ್ದೇವೆ. ತಮ್ಮ ಬುದ್ಧಿಯಲ್ಲಿದೆ, ನಾವು ನಮ್ಮ ರಾಜ್ಯ ಪುನಃ ಸ್ಥಾಪನೆ ಮಾಡುತ್ತಿದ್ದೇವೆ. ತಂದೆ ಹೇಳುತ್ತಾರೆ, ಈ ಆತ್ಮಿಕ ಹಾಸ್ಪಿಟಲ್ ಕಮ್ ಯೂನಿವರ್ಸಿಟಿ ಸೇವಾ ಕೇಂದ್ರವನ್ನು ತೆರೆಯಿರಿ, 3 ಹೆಜ್ಜೆಗಳ ಭೂಮಿಯನ್ನ ಕೊಡಿ. ಅದರಿಂದ ಮನುಷ್ಯರು ಆಯುರಾರೋಗ್ಯವಂತರು, ಐಶ್ವರ್ಯವಂತರಾಗುತ್ತಾರೆ. 3 ಹೆಜ್ಜೆ ಭೂಮಿಯೂ ಕೂಡ ಯಾರೂ ಕೊಡುವುದಿಲ್ಲ. ಹೇಳ್ತಾರೆ ಬಿಕೇಸು ಜಾದು ಮಾಡುತ್ತಾರೆ, ಸಹೋದರ ಸಹೋದರಿಯರನ್ನಾಗಿ ಮಾಡುತ್ತಾರೆಂದು. ನಿಮಗಾಗಿ ಡ್ರಾಮಾದಲ್ಲಿ ಯುಕ್ತಿ ಬಹಳ ಒಳ್ಳೆಯದು ರಚಿಸಲಾಗಿದೆ. ಸಹೋದರ ಸಹೋದರಿ ಅಂದಾಗ ಕುದೃಷ್ಟಿ ಹೋಗುವುದಿಲ್ಲ. ಈ ಕಾಲದ ಪ್ರಪಂಚದಲ್ಲಂತೂ ಎಷ್ಟು ಕೆಟ್ಟು ಹೋಗಿದ್ದಾರೆಂದರೆ ಆ ಮಾತನ್ನೇ ಕೇಳಬೇಡಿ. ಅಂದಾಗ ಹೇಗೆ ತಂದೆಗೆ ದಯೆ ಬರುತ್ತದೆ, ಹಾಗೆ ತಾವು ಮಕ್ಕಳಿಗೂ ಸಹ ದಯೆ ಬರಬೇಕು. ಹೇಗೆ ತಂದೆ ನರಕವನ್ನು ಸ್ವರ್ಗವನ್ನಾಗಿ ಮಾಡುತ್ತಿದ್ದಾರೆ, ಹಾಗೆಯೇ ತಾವು ದಯಾಹೃದಯಿ ಮಕ್ಕಳು ಸಹ ತಂದೆಗೆ ಸಹಯೋಗಿಗಳಾಗಬೇಕು. ಹಣ ಇತ್ತೆಂದರೆ ಈ ಸೇವಾ ಕೇಂದ್ರಗಳನ್ನು ನಿರ್ಮಾಣ ಮಾಡಿರಿ, ಹಾಸ್ಪಿಟಲ್ ಕಮ್ ಯೂನಿವರ್ಸಿಟಿ ತೆರೀತಾ ಹೋಗಿ. ಇದರಲ್ಲಿ ಜಾಸ್ತಿ ಖರ್ಚಿನ ಮಾತಂತೂ ಇಲ್ಲ, ಕೇವಲ ಚಿತ್ರಗಳನ್ನು ಇಡಿ. ಸ್ವಲ್ಪ ಜಾಗ ಬೇಕು, ಚಿತ್ರಗಳಿಡಬೇಕು, ಸಂದೇಶ ಕೊಡಬೇಕು, ಸರ್ವಿಸ್ ಮಾಡಬೇಕು. ಯಾರು ಕಲ್ಪದ ಮೊದಲು ಜ್ಞಾನವನ್ನ ಪಡೆದುಕೊಂಡಿದ್ದರೋ ಅವರ ಬುದ್ಧಿಯ ಬೀಗವಂತೂ ತೆರೆಯುತ್ತೆ. ಅವ್ರು ಬರ್ತಾ ಹೋಗ್ತಾರೆ. ಎಷ್ಟೊಂದು ಜನ ಮಕ್ಕಳು ದೂರ ದೂರದಿಂದ ಬರುತ್ತಾರೆ ವಿದ್ಯಾಭ್ಯಾಸಕ್ಕಾಗಿ. ಬಾಬರೂರು ಅಂತಹ ಮಕ್ಕಳನ್ನು ನೋಡಿದ್ದಾರೆ. ರಾತ್ರಿಯಲ್ಲಿ ಒಂದು ಹಳ್ಳಿಯಿಂದ ಬರ್ತಾರೆ, ಬೆಳಗ್ಗೆ ಸೆಂಟರಲ್ಲಿ ಬಂದು ಜೋಳಿ ತುಂಬಿಸ್ಕೊಂಡು ಹೋಗ್ತಾರೆ. ರಾತ್ರಿನೇ ಹೊರಡ್ತಾರೆ ಹಳ್ಳಿಯಿಂದ, ಬೆಳಗ್ಗೆ ಅಷ್ಟೊತ್ತಿಗೆ ಸೆಂಟರ್ಗೆ ಬರ್ತಾರೆ, ಮುರಳಿ ಕೇಳ್ತಾರೆ, ಯೋಗ ಮಾಡ್ತಾರೆ, ಜೋಳಿಗೆಯನ್ನು ತುಂಬಿಸ್ಕೊಂಡು ಜ್ಞಾನರತ್ನಗಳಿಂದ ಬುದ್ಧಿರೂಪಿ ಜೋಳಿಗೆ ತುಂಬಿಸ್ಕೊಂಡು ಹೋಗ್ತಾರೆ. ಜೋಳಿಗೆ ಆ ರೀತಿಯೂ ಇರಬಾರ್ದು, ಹರಿತಾ ಇರುವಾಗ ಏನೆಲ್ಲ ಜ್ಞಾನರತ್ನಗಳು ಬುದ್ಧಿಯಲ್ಲಿ ತುಂಬ್ತಿರತ್ತೆ, ಇನ್ನೊಂದು ಕಡೆ ಹೋಗ್ತಿರತ್ತೆ, ಆ ರೀತಿನೂ ಇರಬಾರ್ದು. ಅಂತಹವರು ಯಾವ ಪದವಿ ಪಡೆಯುತ್ತಾರೆ? ತಾವು ಮಕ್ಕಳಿಗಂತೂ ಬಹಳ ಖುಷಿಯಾಗಬೇಕು. ಬೇಹದ್ದಿನ ತಂದೆ ತಮಗೆ ಓದಿಸುತ್ತಿದ್ದಾರೆ ಬೇಹದ್ದಿನ ಆಸ್ತಿಯನ್ನು ಕೊಡಲು. ಎಷ್ಟು ಸಹಜ ಜ್ಞಾನ.
ತಂದೆ ತಿಳಿದುಕೊಳ್ಳುತ್ತಾರೆ, ಯಾರು ಬಿಲ್ಕುಲ್ ಕಲ್ಲು ಬುದ್ಧಿ ಉಳ್ಳವರಾಗಿದ್ದರು ಅವರನ್ನ ಪಾರಸ ಬುದ್ಧಿ ಉಳ್ಳವರನ್ನಾಗಿ ಮಾಡಬೇಕು. ತಂದೆಗಂತೂ ಬಹಳ ಖುಷಿ ಇರತ್ತೆ, ಈ ಗುಪ್ತವಾಗಿದ್ದಾರಲ್ವಾ, ಜ್ಞಾನವೂ ಗುಪ್ತ. ಮಮ್ಮ ಬಾಬಾ ಈ ಲಕ್ಷ್ಮೀನಾರಾಯಣ ಆಗುತ್ತಾರಂದಾಗ ನಾವೇನ್ ಕಡಿಮೆನಾ? ಅವರ ಮಕ್ಕಳು ಅಂದಾಗ ನಾವು ಶ್ರೇಷ್ಠ ಪದವಿ ಪಡಿಬೇಕು, ಅಂದಾಗ ನಾವು ಸರ್ವಿಸ್ ಮಾಡಬೇಕು, ಈ ನಶೆ ಇರಬೇಕು. ನಾವು ನಮ್ಮ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೇವೆ ಯೋಗ ಬಲದಿಂದ. ಈಗ ನಾವು ಸ್ವರ್ಗಕ್ಕೆ ಮಾಲೀಕರಾಗುತ್ತೇವೆ. ಅಲ್ಲಿ ಮತ್ತೆ ಈ ಜ್ಞಾನ ಇರುವುದಿಲ್ಲ. ಈ ಜ್ಞಾನ ಈ ಸಮಯಕ್ಕೋಸ್ಕರ ಇದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಬುದ್ಧಿವಂತರಾಗಿ ತಮ್ಮೆಲ್ಲವನ್ನ ಮಾಲೀಕ ಶಿವ ತಂದೆಯ ಹೆಸರಿನ ಮೇಲೆ ಸಫಲ ಮಾಡಿಕೊಳ್ಳಬೇಕು. ಪತಿತರಿಗೆ ದಾನ ಮಾಡಬಾರದು. ಬ್ರಾಹ್ಮಣರ ವಿನಃ ಬೇರೆ ಯಾರ ಜೊತೆಯಲ್ಲಿಯೂ ಸಂಬಂಧ ಇಟ್ಟುಕೊಳ್ಳಬಾರದು. ಎರಡನೇ ಪಾಯಿಂಟು, ಬುದ್ಧಿರೂಪಿ ಜೋಳಿಗೆಯಲ್ಲಿ ಅಂತಹ ಯಾವುದೇ ತೂತಾಗಿರಬಾರದು, ಜ್ಞಾನ ಹರಿದು ಹೋಗುವ ಹಾಗೆ. ಬೇಹದ್ದಿನ ತಂದೆ ಬೇಹದ್ದಿನ ಆಸ್ತಿ ಕೊಡಲು ಓದಿಸುತ್ತಿದ್ದಾರೆ. ಈ ಗುಪ್ತ ಖುಷಿಯಲ್ಲಿರಬೇಕು. ತಂದೆಯ ಸಮಾನ ದಯಾಹೃದಯಿಗಳಾಗಬೇಕು. ವರದಾನ, ಸಂಪನ್ನತೆಯ ಮೂಲಕ ಸಂತುಷ್ಟತೆಯ ಅನುಭವ ಮಾಡುವಂತಹ ಸದಾ ಹರ್ಷಿತ ವಿಜಯಿಗಳಾಗಿರಿ. ಸಂಪನ್ನತೆಯ ಮೂಲಕ ಸಂತುಷ್ಟತೆಯ ಅನುಭವ ಮಾಡುವಂತಹ ಸದಾ ಹರ್ಷಿತರು ವಿಜಯಿಗಳಾಗಿರಿ. ವರದಾನದ ವಿಶ್ಲೇಷಣೆ, ಯಾರು ಸರ್ವ ಖಜಾನೆಗಳಿಂದ ಸಂಪನ್ನವಾಗಿರುತ್ತಾರೆ ಅವರೇ ಸದಾ ಸಂತುಷ್ಟವಾಗಿರುತ್ತಾರೆ. ವರದಾನದ ವಿಶ್ಲೇಷಣೆ, ಯಾರು ಸರ್ವ ಖಜಾನೆಗಳಿಂದ ಸಂಪನ್ನವಾಗಿರುತ್ತಾರೆ ಅವರೇ ಸದಾ ಸಂತುಷ್ಟವಾಗಿರುತ್ತಾರೆ. ಸಂತುಷ್ಟತೆ ಅಂದ್ರೆ ಅರ್ಥ ಸಂಪನ್ನತೆ. ಹೇಗೆ ತಂದೆ ಸಂಪನ್ನವಾಗಿದ್ದಾರೆ, ಆದ್ದರಿಂದ ಮಹಿಮೆಯಲ್ಲಿ ಸಾಗರ ಎಂಬ ಶಬ್ದ ಹೇಳುತ್ತೇವೆ. ಜ್ಞಾನ ಸಾಗರ, ಆನಂದ ಸಾಗರ, ಪ್ರೇಮ ಸಾಗರ, ಶಾಂತಿ ಸಾಗರ, ಸಾಗರ ಶಬ್ದ ಯೂಸ್ ಮಾಡ್ತೇವೆ. ಹಾಗೆ ತಾವು ಮಕ್ಕಳು ಸಹ ಮಾಸ್ಟರ್ ಸಾಗರರು ಅಂದ್ರೆ ಅರ್ಥ ಸಂಪನ್ನರಾಗಿದ್ದಾಗ ಸದಾ ಖುಷಿಯಲ್ಲಿ ನೃತ್ಯ ಮಾಡುತ್ತಿರುತ್ತೀರಾ.
ಆಂತರಿಕದಲ್ಲಿ ಖುಷಿಯ ವಿನಃ ಮತ್ತೇನೂ ಇರಬಾರದು. ಸ್ವಯಂ ಸಂಪನ್ನರಾಗಿರುವ ಕಾರಣ ಯಾವುದರಿಂದಲೂ ಕೂಡ ಯಾರಿಂದಲೂ ಬೇಜಾರಾಗುವುದಿಲ್ಲ. ಯಾವುದೇ ಪ್ರಕಾರದ ಗೊಂದಲ ಅಥವಾ ವಿಘ್ನ ಒಂದು ಆಟದಂತೆ ಅನುಭವವಾಗುವುದು. ಸಮಸ್ಯೆಗಳು ಮನೋರಂಜನೆಯ ಸಾಧನವಾಗುವುದು. ನಿಶ್ಚಯ ಬುದ್ಧಿ ಉಳ್ಳವರಾಗಿರುವ ಕಾರಣ ಸದಾ ಹರ್ಷಿತರು ಮತ್ತು ವಿಜಯಿಗಳಾಗಿರುತ್ತೀರಾ. ಸ್ಲೋಗನ್: ಕೋಮಲ ಪರಿಸ್ಥಿತಿಗಳಿಗೆ ಹೆದರಬೇಡಿ. ಅಂದ್ರೆ ಏನು ನಾಜೂಕ್ ಪರಿಸ್ಥಿತಿಗಳು ಬರುತ್ತೆ, ಅದಕ್ಕೆ ಹೆದರಬೇಡಿ. ಅವುಗಳಿಂದ ಪಾಠವನ್ನ ಕಲಿತು ಸ್ವಯಂ ಅನ್ನು ಪರಿಪಕ್ವ ಮಾಡಿಕೊಳ್ಳಿ. ಮಮ್ಮಾರವರ ಅಮೂಲ್ಯ ಮಹಾವಾಕ್ಯಗಳು. ಪರಮಾತ್ಮ ಗುರು, ಶಿಕ್ಷಕ, ತಂದೆಯ ರೂಪದಲ್ಲಿ ಭಿನ್ನ ಭಿನ್ನ ಸಂಬಂಧಗಳ ಆಸ್ತಿಯನ್ನು ಕೊಡುತ್ತಾರೆ. ನೋಡಿ, ಪರಮಾತ್ಮ ಮೂರೂ ರೂಪಗಳನ್ನು ಧಾರಣೆ ಮಾಡಿಕೊಂಡು ಆಸ್ತಿ ಕೊಡುತ್ತಾರೆ. ಅವರು ನಮ್ಮ ತಂದೆಯೂ ಆಗಿದ್ದಾರೆ, ಶಿಕ್ಷಕರೂ ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ. ಈಗ ತಂದೆಯ ಜೊತೆ ತಂದೆಯ ಸಂಬಂಧ, ಶಿಕ್ಷಕನ ಜೊತೆ ಶಿಕ್ಷಕನ ಸಂಬಂಧ, ಗುರುವಿನ ಜೊತೆ ಗುರುತನದ ಸಂಬಂಧವಿದೆ. ಒಂದು ವೇಳೆ ತಂದೆಯ ಜೊತೆ ಪಾರ್ಕತಿ ಬೀಳ್ಕೊಡುಗೆ ತೆಗೆದುಕೊಂಡರೆ ಆಸ್ತಿ ಹೇಗೆ ಸಿಗುವುದು? ಯಾವಾಗ ಪಾಸ್ ಆಗಿ ಶಿಕ್ಷಕನ ಮೂಲಕ ಸರ್ಟಿಫಿಕೇಟ್ ತೆಗೆದುಕೊಳ್ಳಲಾಗುವುದು, ಆಗ ಶಿಕ್ಷಕನ ಜೊತೆ ಸಿಗುವುದು. ಒಂದು ವೇಳೆ ತಂದೆಗೆ ಪ್ರಾಮಾಣಿಕಸ್ಥರು, ನಂಬಿಕಸ್ಥರಾಗಿ ಡೈರೆಕ್ಷನ್ಸ್ ಅಂತೆ ನಡೆಯಲಿಲ್ಲವೆಂದರೆ ಭವಿಷ್ಯ ಪ್ರಾರಬ್ಧ ತಯಾರಾಗುವುದಿಲ್ಲ ಮತ್ತು ಪೂರ್ಣ ಸದ್ಗತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಲಾಗುವುದಿಲ್ಲ. ತಂದೆಯಿಂದ ಪವಿತ್ರತೆಯ ಆಸ್ತಿಯನ್ನು ಪಡೆಯಲಾಗುವುದಿಲ್ಲ. ಪರಮಾತ್ಮನ ಪ್ರತಿಜ್ಞೆಯಾಗಿದೆ, ಒಂದು ವೇಳೆ ನೀವು ತೀವ್ರ ಪುರುಷಾರ್ಥ ಮಾಡಿದ್ದೇ ಆದರೆ ನಿಮಗೆ 100% ಲಾಭ ಸಿಗತ್ತೆ, ಸಂಪಾದನೆ ಕೊಡುತ್ತೇನೆ. ಕೇವಲ ಹೇಳಲಿಕ್ಕಷ್ಟೇ ತಂದೆ ಹೇಳುತ್ತಾ ಇಲ್ಲ, ತಂದೆಯ ಜೊತೆಯಲ್ಲಿ ಆಳವಾದ ಸಂಬಂಧವೂ ಕೂಡ ತಾವು ಮಕ್ಕಳು ಜೋಡಿಸಬೇಕು. ಅರ್ಜುನನಿಗೆ ಆಜ್ಞೆ ಕೊಡಲಾಗಿತ್ತು, ಇವರೆಲ್ಲರನ್ನ ಬಾಣ ಬಿಟ್ಟು ಸಾಯಿಸಿ ಎಂದು, ನಿರಂತರ ನನ್ನನ್ನು ನೆನಪು ಮಾಡಿ ಎಂದು. ಪರಮಾತ್ಮ ಅಂತೂ ಸಮರ್ಥರಾಗಿದ್ದಾರೆ, ಸರ್ವಶಕ್ತಿವಂತ ಆಗಿದ್ದಾರೆ. ಅವರು ತಮ್ಮ ಪ್ರತಿಜ್ಞೆಯನ್ನ ಅವಶ್ಯವಾಗಿ ನಿಭಾಯಿಸುತ್ತಾರೆ. ಆದರೆ ಮಕ್ಕಳು ಸಹ ತಂದೆಯ ಜೊತೆ ಸಂಬಂಧ ನಿಭಾಯಿಸಿದಾಗಲ್ವಾ? ಯಾವಾಗ ಎಲ್ಲರ ಜೊತೆ ಬುದ್ಧಿಯೋಗ ಮುರಿದು ಒಬ್ಬ ಪರಮಾತ್ಮನ ಜೊತೆ ಜೋಡಿಸುತ್ತೀರಾ, ಆಗಲೇ ಅವರಿಂದ ಸಂಪೂರ್ಣ ಆಸ್ತಿ ಸಿಗುವುದು. ಇಂದಿನ ಅವ್ಯಕ್ತ ಇಶಾರೆ, ಸತ್ಯತೆ ಮತ್ತು ಸಭ್ಯತೆ ಎಂಬ ಕಲ್ಚರನ್ನು ತಮ್ಮದಾಗಿಸಿಕೊಳ್ಳಿ. ಜೋಶಲ್ಲಿ ಬಂದು ಒಂದು ವೇಳೆ ಯಾರಾದರೂ ಸತ್ಯತೆಯನ್ನ ಸಿದ್ಧ ಮಾಡಿದರೆ ಅವಶ್ಯವಾಗಿ ಅದರಲ್ಲಿ ಒಂದಲ್ಲ ಒಂದು ಅಸತ್ಯತೆ ಸಮಾವೇಶವಾಗಿರುತ್ತೆ. ಕೆಲವು ಮಕ್ಕಳ ಭಾಷೆ ಇರುತ್ತೆ, ನಾನಂತೂ ಬಿಲ್ಕುಲ್ ಸತ್ಯ ಮಾತನಾಡುತ್ತೇನೆ, 100% ಸತ್ಯವನ್ನ ಹೇಳುತ್ತಿದ್ದೇನೆ. ಆದರೆ ಸತ್ಯತೆಯನ್ನ ಸಿದ್ಧಪಡಿಸುವ ಅವಶ್ಯಕತೆ ಇಲ್ಲ. ಸತ್ಯ ಹೇಗೆ ಸೂರ್ಯ ಇದ್ದ ಹಾಗೆ ಸೂರ್ಯನನ್ನ ಮುಚ್ಚಿಡಲು ಸಾಧ್ಯವಿಲ್ಲ.
ಬಲೆ ಎಷ್ಟೇ ಗೋಡೆಗಳು ಅಡ್ಡ ಆಗಬಹುದು, ಎಷ್ಟೇ ಮೋಡಗಳೇ ಬರ್ಬೋದು, ಎಂತಹ ದೊಡ್ಡ ಗೋಡೆಯನ್ನೇ ನಿಲ್ಲಿಸಬಹುದು, ಆದರೆ ಸತ್ಯತೆಯ ಪ್ರಕಾಶ ಎಂದಿಗೂ ಮುಚ್ಚಿಡಲಾಗುವುದಿಲ್ಲ, ಮುಚ್ಚಿಕೊಳ್ಳುವುದಿಲ್ಲ. ಸತ್ಯತಾಪೂರ್ವಕ ಮಾತು, ಸಭ್ಯತಾಪೂರ್ವಕ ನಡತೆ, ಇದರಲ್ಲಿಯೇ ಸಫಲತೆ ಆಗುವುದು. ಓಂ ಶಾಂತಿ.